ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಎಂದಿನಂತೆ ಮಾಸ ಭವಿಷ್ಯ ಮೇ ಎರಡು ಸಾವಿರದ ಇಪ್ಪತ್ತೈದರ ವೃಶ್ಚಿಕ ರಾಶಿಯ ಮಾಸ ಭವಿಷ್ಯ. ವಿಶಾಖ, ಅನುರಾಧ, ಜ್ಯೇಷ್ಠ ನಕ್ಷತ್ರಕ್ಕೆ ವೃಶ್ಚಿಕ ರಾಶಿ ಬರುತ್ತೆ. ವಿಶಾಖ ನಕ್ಷತ್ರಾಧಿಪತಿ ಗುರು, ಅನುರಾಧ ನಕ್ಷತ್ರಾಧಿಪತಿ ಶನಿ, ಜ್ಯೇಷ್ಠ ನಕ್ಷತ್ರಾಧಿಪತಿ ಬುಧ. ಪ್ರತಿಯೊಂದು ನಕ್ಷತ್ರಗಳಿಗೂ ಈ ಅಧಿಪತಿಯನ್ನು ಏನಕ್ಕೆ ಸೂಚನೆ ಮಾಡ್ತಾ ಇದ್ದೇನೆ ಅಂದರೆ, ವಿಶಾಖ ನಕ್ಷತ್ರದವರಿಗೆ ಗುರುಬಲ ಇರಬೇಕು ಅಥವಾ ಗುರುವಿನ ಅನುಗ್ರಹ ಪ್ರಾಪ್ತ ಮಾಡಿಕೊಂಡಾಗ ಜೀವನದಲ್ಲಿ ಯಶಸ್ಸು ಸಿಗತ್ತೆ. ನಿಮ್ಮ ರಾಶಿಯ ಒಂದು ನಕ್ಷತ್ರಾಧಿಪತಿ ಅನುರಾಧ ನಕ್ಷತ್ರಾಧಿಪತಿಗೆ ಶನಿ ಅನುಗ್ರಹ ಬೇಕಾಗತ್ತೆ. ಜ್ಯೇಷ್ಠ ನಕ್ಷತ್ರಾಧಿಪತಿಗೆ ಬುಧ ಅಥವಾ ವಿಷ್ಣುವಿನ ಅನುಗ್ರಹ ಬೇಕು, ಬುದ್ಧಿವಂತರಾಗಿರ್ತಾರೆ ಅನ್ನುವಂಥದ್ದನ್ನ ನಕ್ಷತ್ರಾಧಿಪತಿ ಸೂಚನೆ ಮಾಡುತ್ತೆ. ಇನ್ನು ವೃಶ್ಚಿಕ ರಾಶಿಯಾಧಿಪತಿ ಕುಜ. ನೋಡಿ, ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ ಮತ್ತು ಸರಿಯಾದಂತಹ ಜ್ಯೋತಿಷಿಗಳ ಆಯ್ಕೆ ಮಾಡಿಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತೇನೆ. ರಿಸಲ್ಟ್ ಸತ್ಯವಾಗಬೇಕು, ನಾವು ಹೇಳಿರ್ತಕ್ಕಂಥದ್ದು ಪರ್ಫೆಕ್ಟ್ ಆಗಿರಬೇಕು ಅಂತಂದ್ರೆ ಅನುಷ್ಠಾನ ಸಹಿತವಾದಂತಹ ಜ್ಯೋತಿಷಿಗಳನ್ನ ಆಯ್ಕೆ ಮಾಡಿಕೊಳ್ಳಿ. ಒಳ್ಳೆ ಜ್ಯೋತಿಷಿಗಳನ್ನ ಆಯ್ಕೆ ಮಾಡಿಕೊಂಡ್ರೆ ರಿಸಲ್ಟ್ ಸರಿಯಾಗಿ ಸಿಗತ್ತೆ. ಪಂಚಾಂಗ ಹಿಡ್ಕೊಂಡವರೆಲ್ಲ ಜ್ಯೋತಿಷಿಗಳಾಗೋದಿಲ್ಲ. ಹಾಗಾಗಿ ಉತ್ತಮವಾದಂತಹ ಅನುಷ್ಠಾನ ಬಲ ಇರುವಂತಹ ಜ್ಯೋತಿಷಿಗಳನ್ನ ಆಯ್ಕೆ ಮಾಡಿಕೊಂಡಾಗ ನಿಮಗೆ ಪರ್ಫೆಕ್ಟ್ ರಿಸಲ್ಟ್ ಸಿಗತ್ತೆ. ಇನ್ನು ವೃಶ್ಚಿಕ ರಾಶಿಯ ಗ್ರಹಸ್ಥಿತಿಗಳು: ರಾಹು ಐದನೇ ಮನೆಯಿಂದ ನಾಲ್ಕನೇ ಮನೆಗೆ, ಹನ್ನೆರಡನೇ ಮನೆ ವ್ಯಯಾಧಿಪತಿ ಆಗಿರತಕ್ಕಂತಹ ಶುಕ್ರ ಮತ್ತು ಶನಿ, ಅಂದರೆ ಮೂರು ಮತ್ತು ನಾಲ್ಕನೇ ಮನೆ ಅಧಿಪತಿ, ಸುಖಸ್ಥಾನಾಧಿಪತಿ, ತೃತೀಯಾಧಿಪತಿ ಆಗಿರತಕ್ಕಂಥವನು ಶುಕ್ರ ಶನಿ ಇಬ್ಬರು ಐದನೇ ಮನೆಯಲ್ಲಿ. ಹತ್ತನೇ ಮನೆ ಕರ್ಮಾಧಿಪತಿ, ಕರ್ಮಸ್ಥಾನಾಧಿಪತಿ ಆಗಿರತಕ್ಕಂಥವನು ರವಿ ಮತ್ತು ಅಷ್ಟಮಾಧಿಪತಿ ಅಂದರೆ ಬಾಧಕಾಧಿಪತಿ ಮತ್ತು ಲಾಭಾಧಿಪತಿ ಆಗಿರತಕ್ಕಂತಹ ಬುಧ ವೃಶ್ಚಿಕ ರಾಶಿಗೆ ಕ್ರಮವಾಗಿ ಆರನೇ ಮನೆಯಿಂದ ಏಳನೇ ಮನೆಗೆ ಪ್ರವೇಶವನ್ನು ಮಾಡುತ್ತಾರೆ. ದ್ವಿತೀಯಾಧಿಪತಿ ಆಗಿರ್ತಕ್ಕಂತಹ ಗುರು ಸಪ್ತಮದಿಂದ ಅಷ್ಟಮಕ್ಕೆ ಪ್ರವೇಶವನ್ನು ಮಾಡ್ತಾರೆ ಈ ತಿಂಗಳಲ್ಲಿ. ನೋಡಿ, ನಿಮ್ಮದೇ ರಾಶ್ಯಾಧಿಪತಿ ಹಾಗೂ ಷಷ್ಟಮಾಧಿಪತಿಯಾಗಿರ್ತಕ್ಕಂತಹ ಕುಜ ಭಾಗ್ಯದಲ್ಲಿರ್ತಾರೆ, ಒಂಬತ್ತನೇ ಮನೆಯಲ್ಲಿರ್ತಾರೆ. ಕೇತು ಹನ್ನೊಂದನೇ ಮನೆಯಿಂದ ಹತ್ತನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ಇದು ಗ್ರಹಸ್ಥಿತಿ. ಈ ಗ್ರಹಸ್ಥಿತಿಯ ಆಧಾರದ ಮೇಲೆ ವೃಶ್ಚಿಕ ರಾಶಿಯವರು ಮೇ ತಿಂಗಳು ಒಂದು ಚೂರು ರಿಲ್ಯಾಕ್ಸ್ ಆಗುವಂತಹ ಪರಿಸ್ಥಿತಿ ಇದೆಯಾ ಅಂತ ಕೇಳಿದ್ರೆ ಎಸ್, ಇದೆ. ವೃಶ್ಚಿಕ ರಾಶಿಯವರಿಗೆ ಕಳೆದ ತಿಂಗಳಿಗೆ ಹೋಲಿಸಿದರೆ, ಏಪ್ರಿಲ್ ತಿಂಗಳಿಗೆ ಹೋಲಿಸಿದರೆ ಈ ತಿಂಗಳು ರಿಲ್ಯಾಕ್ಸ್ ಆಗುವಂತಹ ಸಾಧ್ಯತೆ ಇದೆಯಾ ಅಂತ ಕೇಳಿದ್ರೆ ಇದೆ. ರಾಹು ಐದನೇ ಮನೆಯಿಂದ ನಾಲ್ಕನೇ ಮನೆಗೆ, ಪಂಚಮಾರಿಷ್ಟ ರಾಹು ಆಗಿರ್ತಕ್ಕಂಥವನು ನಾಲ್ಕನೇ ಮನೆ ಸುಖಸ್ಥಾನಕ್ಕೆ ಬರ್ತಾನೆ. ರಾಹುರು ಬಾಹುಬಲಂ ಅಂತ ಜ್ಯೋತಿಷ್ಯ ಶಾಸ್ತ್ರ ಹೇಳುತ್ತೆ. ಏನು ಬಾಹುಬಲ ಅಂತಂದ್ರೆ ದೈಹಿಕವಾದಂತಹ ಫಿಟ್ನೆಸ್, ಶಾರೀರಿಕವಾದಂತಹ ಆಸಕ್ತಿಯನ್ನು ಕೊಡ್ತಕ್ಕಂತಹ ರಾಹು ಕಳೆದ ತಿಂಗಳು ನಿಮ್ಗೆ ಸ್ವಲ್ಪ ಲೇಜಿನೆಸ್ ಜಾಸ್ತಿ ಮಾಡ್ದ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ಮಾಡುವಂತಹ ಕೆಲಸಗಳಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ, ಅನವಶ್ಯಕವಾಗಿರ್ತಕ್ಕಂತಹ ಚಿಂತೆ, ಮಾನಸಿಕವಾದಂತಹ ಗೊಂದಲ, ಇದೆಲ್ಲ ನಿಮಗೆ ಪಂಚಮದಲ್ಲಿ ರಾಹು ಇದ್ದಾಗ ಇತ್ತು. ಬಟ್ ಈ ತಿಂಗಳು ನಿಮಗೆ ನಾಲ್ಕನೇ ಮನೆಗೆ ಪ್ರವೇಶವನ್ನು ಮಾಡ್ತಕ್ಕಂಥದ್ರಿಂದ, ಅಂದರೆ ಸುಖಸ್ಥಾನಕ್ಕೆ ಪ್ರವೇಶವನ್ನು ಮಾಡ್ತಕ್ಕಂಥದ್ರಿಂದ ಐದರಿಂದ ನಾಲ್ಕು ಸುಖಸ್ಥಾನಕ್ಕೆ ಬಂದ ಮೇಲೆ ವಿಶೇಷವಾದಂತಹ ಚೈತನ್ಯ, ಎನರ್ಜಿ, ಮಾನಸಿಕವಾದಂತಹ ಸಂತೋಷವನ್ನು ರಾಹು ನೀಡ್ತಾ ಹೋಗ್ತಾನೆ. ಸುಖಸ್ಥಾನಕ್ಕೆ ಬಂದ ಮೇಲೆ ನಿಮ್ಮಲ್ಲಿ ಒಂದಷ್ಟು ಅಭಿವೃದ್ಧಿ, ಚೈತನ್ಯ ಅನ್ನುವಂಥದ್ದನ್ನು ಕಾಣ್ತಾ ಹೋಗ್ತೀರಿ. ಇನ್ನು ಸಪ್ತಮಾಧಿಪತಿ ಶುಕ್ರ ನೋಡಿ, ಕಳತ್ರ ಸ್ಥಾನಕ್ಕೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ವ್ಯಯಾಧಿಪತಿಯೂ ಆಗಿದ್ದಾನೆ. ವೃಶ್ಚಿಕ ರಾಶಿಗೆ ಹಣ ಬರುತ್ತೆ, ಶು ವೃಶ್ಚಿಕ ರಾಶಿಯವರು ಹಣಕ್ಕೆ ಇನ್ಕಮಿಂಗ್ ತೊಂದರೆ ಆಗೋದಿಲ್ಲ, ಆದರೆ ಯಥೇಚ್ಛವಾಗಿ ಖರ್ಚಾಗುವಂತಹ ಸಾಧ್ಯತೆಗಳು. ಮತ್ತು ಸುಖಸ್ಥಾನಾಧಿಪತಿ ಮತ್ತು ತೃತೀಯಾಧಿಪತಿ ಆಗಿರತಕ್ಕಂತಹ ಶುಕ್ರ ಮತ್ತು ಶನಿ ಇಬ್ಬರು ಕೂಡ ಪಂಚಮಾರಿಷ್ಟ ಸ್ಥಾನದಲ್ಲಿದ್ದಾರೆ. ಹಣ ಎಷ್ಟು ದುಡಿದ್ರೂ ಕೂಡ ಖರ್ಚಾಗ್ತಾ ಹೋಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಗಮನದಲ್ಲಿರಬೇಕು. ಪಂಚಮ ಶನಿ ಕಾಟ ಬೇರೆ ನಡೀತಾ ಇದೆ. ಎಷ್ಟು ಸಾಧ್ಯವೋ ಅಷ್ಟು ಮ್ಯಾಕ್ಸಿಮಮ್ ಶನಿ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ, ಹನುಮಾನ್ ಚಾಲೀಸಾ ಪಠಣ ಮಾಡ್ಕೊಳ್ಳಿ ಮತ್ತು ಶನಿ ಸಂಬಂಧಿತವಾದಂತಹ ಆರಾಧನೆ ಆರಾಧನೆಗಳನ್ನು ಮಾಡ್ಕೊಳ್ತಾ ಹೋಗಿ. ಶನಿ ಆರಾಧನೆ ನೀವು ಎಷ್ಟು ಮಾಡ್ತೀರೋ ಅಷ್ಟು ಒಳ್ಳೆಯದು. ಅದೇ ರೀತಿ ಆಸ್ ವೆಲ್ ಆಸ್ ಶುಕ್ರ ಕೂಡ ಹಣವೇ ಬರ್ತಾ ಇಲ್ಲ, ಹಣ ಅಥವಾ ಬಂದರೂ ನಿಲ್ತಾ ಇಲ್ಲ ಅನ್ನುವಂತಹ ಪರಿಸ್ಥಿತಿನಲ್ಲಿ ದೇವಿ ಆರಾಧನೆ ಮಾಡ್ಕೊಳ್ಳಿ. ನಿಮಗೆ ದೇವಿ ಆರಾಧನೆ ತುಂಬ ಅತ್ಯವಶ್ಯಕ ವೃಶ್ಚಿಕ ರಾಶಿಯವರಿಗೆ. ಶುಕ್ರ ಅಂದರೆ ಸಂಪತ್ತುಕಾರಕ, ಶನಿ ಅಂದರೆ ಕರ್ಮಕಾರಕ. ಉದ್ಯೋಗ ಕ್ಷೇತ್ರದಲ್ಲೋ ವ್ಯವಹಾರ ಕ್ಷೇತ್ರದಲ್ಲೋ ಅನವಶ್ಯಕವಾಗಿರ್ತಕ್ಕಂತಹ ತೊಂದರೆಗಳು ಬರಬಾರ್ದು, ಆಪಾದನೆಗಳು ಬರಬಾರ್ದು ಅಂತಂದರೆ ಮ್ಯಾಕ್ಸಿಮಮ್ ದುರ್ಗೆಯ ಆರಾಧನೆ ಮಾಡ್ಕೊಳ್ಳಿ. ಶನಿ ಸ್ತೋತ್ರ, ಶನಿ ಶಾಂತಿ ಮಂತ್ರಗಳು, ಶನಿ ಮಂತ್ರದ ಪಠಣ, ಅದೇ ರೀತಿಯಾಗಿ ಏನು ಸಾಧ್ಯ ಹನುಮಾನ್ ಚಾಲೀಸ ಅಥವಾ ಕಾರ್ಯಸಿದ್ಧಿ ಹನುಮಾನ್ ಮಂತ್ರಗಳನ್ನ ಮ್ಯಾಕ್ಸಿಮಮ್ ಪಠಣ ಮಾಡ್ಕೊಳ್ಳಿ. ಪಂಚಮಾರಿಷ್ಟ ಶುಕ್ರ ಮತ್ತು ಶನಿಯಿಂದ ಸಮಸ್ಯೆಗಳು ದೂರವಾಗ್ತಾ ಹೋಗುತ್ತೆ. ಇನ್ನು ಹತ್ತನೇ ಮನೆ ಅಧಿಪತಿ ಕರ್ಮಾಧಿಪತಿ ಕರ್ಮಸ್ಥಾನದಲ್ಲಿರ್ತಕ್ಕಂತಹ ರವಿ ಮತ್ತು ಬುಧ, ಬುದ್ಧಿಕಾರಕನಾಗಿರ್ತಕ್ಕಂತಹ ಬುಧ, ಎಂಟು ಮತ್ತು ಹನ್ನೊಂದನೇ ಮನೆಯ ಅಧಿಪತಿ ಆಗಿರ್ತಕ್ಕಂತಹ ಬುಧ ಕ್ರಮವಾಗಿ ಆರನೇ ಮನೆಯಿಂದ ಏಳನೇ ಮನೆಗೆ ಹೋಗ್ತಾನೆ. ಸಪ್ತಮದಲ್ಲಿ ಬುಧಾದಿತ್ಯ ಯೋಗ ಉಂಟಾಗತ್ತೆ. ನೋಡಿ, ವೃಶ್ಚಿಕ ರಾಶಿಯವರಿಗೆ ವಿವಾಹಾದಿ ಮಂಗಳ ಕಾರ್ಯಗಳ ಯೋಗ ಸಿಗತ್ತೆ. ಪರಸ್ಪರವಾಗಿ ಪ್ರೇಮಿಗಳಲ್ಲಿ ಒಂದಷ್ಟು ಪ್ರೀತಿ ವಿಶ್ವಾಸ ಇರುತ್ತೆ. ಗಂಡ ಹೆಂಡತಿಯಲ್ಲಿ ಪ್ರೀತಿ ವೃದ್ಧಿ ಆಗ್ತಾ ಹೋಗುತ್ತೆ. ಇದಕ್ಕೆ ಯಾವುದೂ ತೊಂದರೆ ಇಲ್ಲ. ಆದರೆ ಆರನೇ ಮನೆಯಲ್ಲಿದ್ದಾಗ ತುಂಬ ಶ್ರಮ ಪಟ್ಟಿರ್ತೀರಿ, ಒಬ್ಬರನ್ನೊಬ್ಬರು ಅರ್ಥೈಸಿಕೊಳ್ಳೋದಕ್ಕೆ ತೊಂದರೆಗಳನ್ನ ಪಟ್ಟಿರ್ತೀರಿ, ಅಥವಾ ಬಹಳ ಬಾಧೆಯನ್ನು ಪಟ್ಟು ಜೀವನವನ್ನು ಉಳಿಸ್ಕೊಳ್ಬೇಕು, ಸರಿಯಾದಂತಹ ವೈವಾಹಿಕ ಜೀವನ ಅಥವಾ ಪ್ರೀತಿ ವಿಶ್ವಾಸ, ಸ್ನೇಹಿತರು ಪ್ರೀತಿ ಏನೇ ಇರಲಿ, ಪ್ರಾರಂಭದಲ್ಲಿ ಒಂದಷ್ಟು ದಿನ ಅಂಡರ್ಸ್ಟ್ಯಾಂಡಿಂಗ್ ಕೊರತೆಯಲ್ಲಿ ಬಳಲ್ತೀರಿ. ಬಟ್ ಸಪ್ತಮಕ್ಕೆ ಹೋದ ನಂತರದಲ್ಲಿ ಬುಧಾದಿತ್ಯ ಯೋಗದಿಂದಾಗಿ ವೈವಾಹಿಕ ಜೀವನದಲ್ಲಿ ಅನ್ಯೋನ್ಯತೆ ಅನ್ನೋದು ಬರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಉಂಟಾಗುತ್ತೆ, ಇಬ್ಬರಲ್ಲಿ ಪ್ರೀತಿ ವಿಶ್ವಾಸ ಅಂಡರ್ಸ್ಟ್ಯಾಂಡಿಂಗ್ ವೃದ್ಧಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಜೀವನ ಚೆನ್ನಾಗಿದೆ ಅಂತಲೇ ಹೇಳಬೇಕು. ಯಾವ ಜೀವನ ಮನೆಯಲ್ಲಿ ಚೆನ್ನಾಗಿರುತ್ತೋ, ಮಾನಸಿಕವಾಗಿ ಚೆನ್ನಾಗಿರುತ್ತೋ ಅವ್ರಿಗೆ ಉದ್ಯೋಗ ಕ್ಷೇತ್ರ, ವ್ಯವಹಾರ ಕ್ಷೇತ್ರದಲ್ಲಿ ತೊಂದರೆ ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ವೃಶ್ಚಿಕ ರಾಶಿಯವರಿಗೆ ಈ ಥರದ ಸಮಸ್ಯೆಗಳೆಲ್ಲ ಬರೋದು ಜಾಸ್ತಿ. ನಾನು ಹೀಗೆ ಹೇಳಿದ ತಕ್ಷಣ ಗುರುಗಳೇ ಎಲ್ರಿಗೂ ಹಾಗೆ ಇರುತ್ತಾ ಅಂತ ಕೇಳ್ಬೋದು. ಪರ್ಸಂಟೇಜ್ ವೈಸ್ ಜಾಸ್ತಿ ಇರುತ್ತೆ. ಹಾಗಂತ ಯಾವುದೋ ಒಂದು ರಾಶಿನ ದೂಷಣೆ ಮಾಡಿಬಿಡ್ಬೇಕು, ಅವ್ರ ವೈವಾಹಿಕ ಜೀವನ ಚೆನ್ನಾಗಿರೋದಿಲ್ಲ ಅಥವಾ ಅವ್ರ ಉದ್ಯೋಗ ಚೆನ್ನಾಗಿರೋದಿಲ್ಲ ಅಂತ ಆ ಥರ ಅರ್ಥ ಅಲ್ಲ. ಇಲ್ಲಿ ಪರ್ಸೆಂಟೇಜ್ ವೈಸ್ ಯೋಚನೆ ಮಾಡಿದಾಗ ಒಂದೊಂದು ರಾಶಿಯವರಿಗೆ ಒಂದು ಥರದ ಸಮಸ್ಯೆಗಳು ಜಾಸ್ತಿ ಕಾಡ್ತಾ ಹೋಗುವಂತಹ ಸಾಧ್ಯತೆಗಳಿರುತ್ತೆ ಅವರವರ ಗ್ರಹಸ್ಥಿತಿ ಮತ್ತು ಜಾತಕದ ಜನ್ಮ ಜಾತಕದ ಆಧಾರದ ಮೇಲೆ. ಇನ್ನು ವೃಶ್ಚಿಕ ರಾಶಿಗೆ ದ್ವಿತೀಯಾಧಿಪತಿಯಾಗಿರ್ತಕ್ಕಂಥವನು ಅಂದರೆ ಧನಸ್ಥಾನದ ಅಧಿಪತಿಯಾಗಿರ್ತಕ್ಕಂತಹ ಗುರು ಸಪ್ತಮದಿಂದ ಅಷ್ಟಮಕ್ಕೆ ಹೋಗ್ತಾನೆ. ನೋಡಿ, ಬಾಧಕ ಸ್ಥಾನಕ್ಕೆ ಹೋಗ್ತಾನೆ. ಅಷ್ಟಮಾಧಿಪತಿ ಅಂದರೆ ಅಷ್ಟಮ ಸ್ಥಾನಕ್ಕೆ ಹೋಗ್ತಾನೆ, ಬಾಧಕ ಸ್ಥಾನಕ್ಕೆ. ಪ್ರಾರಂಭದಲ್ಲಿ ಒಂದಷ್ಟು ದಿನ ನಿಮಗೆ ಸಕ್ಸಸ್ ಬರ್ತಾ ಇದೆ ಅಂತ ಅಂದ್ಕೊಂಡು ಅನ್ ಅನ್ನೆಸೆಸರಿಯಾಗಿ ಯಾವುದೋ ಒಂದಷ್ಟು ಕಮಿಟ್ಮೆಂಟ್ ಒಳಗಾಗುವಂತಹ ಸಾಧ್ಯತೆಗಳಿರುತ್ತೆ. ಆದರೆ ಅಷ್ಟಮಕ್ಕೆ ಹೋದ ನಂತರದಲ್ಲಿ ಅದು ಪುನಃ ಹಿನ್ನಡೆ ಆಗ್ತಕ್ಕಂತಹ ಸಾಧ್ಯತೆಗಳು. ಮ್ಯಾಕ್ಸಿಮಮ್ ಶನಿ ಆರಾಧನೆ, ಗುರು ಆರಾಧನೆ ಆರಾಧನೆ ಮಾಡ್ಕೊಳ್ಳಿ, ಗಾಯತ್ರಿ ಮಂತ್ರ ಜಪಗಳನ್ನು ಮಾಡ್ಕೊಳ್ಳಿ. ಇದು ನಿಮಗೆ ಗುರುಬಲವನ್ನು ವೃದ್ಧಿ ಮಾಡ್ತಾ ಹೋಗುತ್ತೆ. ಸರ್ವಶಕ್ತಿ ಎಲ್ಲ ದೋಷಗಳನ್ನು ಪರಿಹಾರ ಮಾಡ್ತಕ್ಕಂತಹ ಶಕ್ತಿ ಗಾಯತ್ರಿ ಮಂತ್ರಕ್ಕಿದೆ. ಹಾಗಾಗಿ ಗಾಯತ್ರಿ ಮಂತ್ರ ಸ್ಮರಣೆ ಮಾಡ್ಕೊಳ್ಳಿ, ಪಠಣ ಮಾಡಿ, ಉತ್ತಮವಾದಂತಹ ಫಲವನ್ನು ಕಾಣ್ತೀರಿ. ನೀವು ಕೇಳ್ಬೋದು, ಗುರುಗಳೇ ಎಲ್ಲರೂ ಗಾಯತ್ರಿ ಮಂತ್ರವನ್ನು ಹೇಳ್ಬೋದಾ? Irrespective of any caste, religious ಏನು ಬಿ ಇಲ್ಲದೇನೆ ಗಾಯತ್ರಿ ಮಂತ್ರವನ್ನು ಹೇಳ್ಬೋದಾ ಅಂತಂದರೆ ಎಸ್, ಹೇಳ್ಬೋದು. ಗಾಯತ್ರಿ ಮಂತ್ರ ಅನ್ನೋದೊಂದು ಶಕ್ತಿ ಮಂತ್ರ, ನಮ್ಮ ಆಂತರಿಕ ಚೈತನ್ಯವನ್ನು ವೃದ್ಧಿ ಮಾಡಿಕೊಳ್ಳಿಕ್ಕೆ ಇರ್ತಕ್ಕಂತಹ ಮಂತ್ರ. ಕ್ಯಾಸೆಟ್ಟಲ್ಲೇ ಬರುತ್ತೆ, ಯೂಟ್ಯೂಬಲ್ಲಿ ಹಾಕೊಂಡು ಕೇಳಿ, ಅದು ತುಂಬ ಉತ್ತಮವಾದಂತಹ ಫಲವನ್ನು, ಪಾಸಿಟಿವ್ ವೈಬನ್ನು ಕೊಡ್ತಾ ಹೋಗುತ್ತೆ. ಹಾಗಾಗಿ ಗುರು ಬಲ ಬೇಕು, ಗುರುವಿನ ಆರಾಧನೆ, ಗುರು ಸ್ಮರಣೆಯನ್ನು ಮಾಡಿಕೊಳ್ಳಿ. ಇನ್ನು ನಿಮ್ಮದೇ ರಾಶ್ಯಾಧಿಪತಿಯಾಗಿರ್ತಕ್ಕಂತಹ ಕುಜ ಮತ್ತು ಷಷ್ಠಮಾಧಿಪತಿಯಾದಂಥವನು, ಅವನು ಭಾಗ್ಯಸ್ಥಾನಕ್ಕೆ ಬರ್ತಾನೆ. ಭೂಮಿ ವಿಷಯದಲ್ಲಿ ಹಲವಾರು ದಿನದಿಂದ ಇರುವಂತಹ ಒಂದಷ್ಟು ತೊಂದರೆಗಳು, ಅದು ಕೋರ್ಟ್ ಕೇಸ್ ಇರ್ಬೋದು, ಆಸ್ತಿ ವ್ಯಾಜ್ಯಗಳಿರ್ಬೋದು, ಭಿನ್ನಾಭಿಪ್ರಾಯಗಳಿರ್ಬೋದು, ಆಸ್ತಿ ವಿಷಯಕ್ಕೆ ಬಂದಂತಹ ಭಿನ್ನಾಭಿಪ್ರಾಯಗಳು, ಇದೆಲ್ಲವೂ ಕೂಡ ಈ ತಿಂಗಳು ನಿಮಗೆ ಒಂದಷ್ಟು ರಿಲ್ಯಾಕ್ಸನ್ನು ಕೊಡುತ್ತೆ. ಆಸ್ತಿ ವಿಷಯದಲ್ಲಿರ್ತಕ್ಕಂತಹ ಕಿರಿಕಿರಿ ದೂರವಾಗಿ ನಿಮಗೆ ಅವನು ಭಾಗ್ಯಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ, ಅಂದರೆ ಕುಜ ಭಾಗ್ಯಸ್ಥಾನದಲ್ಲಿದ್ದಂತಹ ಸಂದರ್ಭದಲ್ಲಿ ಆಸ್ತಿ ಸಂಬಂಧಿತವಾದಂತಹ ಸಮಸ್ಯೆಗಳು ದೂರವಾಗತ್ತೆ ಮತ್ತು ಭೂಮಿಯಿಂದಾಗಿ ವೃದ್ಧಿ, ಒಂಚೂರು ಫೈನಾನ್ಷಿಯಲ್ ಗ್ರೋತನ್ನು ಕಾಣುತ್ತಾ ಹೋಗ್ತೀರಿ. ಭೂಮಿ ಮಾರಾಟ ಮಾಡುವಂಥದ್ದಿರ್ಬೋದು, ಕೊಂಡುಕೊಳ್ಳುವಂಥದ್ದಿರ್ಬೋದು, ಈ ರೀತಿಯ ಹಲವು ರೀತಿಯಂತಹ ಭೂಮಿ ರಿಲೇಟೆಡ್ ವ್ಯವಹಾರಗಳಲ್ಲಿ ಜಯವನ್ನು ಕಾಣ್ತಾ ಹೋಗ್ತೀರಿ. ಪ್ರತಿಯೊಬ್ಬನಿಗೂ ಕೂಡ ನಾನು ಭೂಮಿ ರಿಲೇಟೆಡ್ ವ್ಯವಹಾರ ಮಾಡ್ತಾ ಇಲ್ಲ ಅಂತಂದ್ರೂ ಕೂಡ ಭೂಮಿಯಿಂದ ನಿಮಗೆ ಲಾಭವಾಗತ್ತೆ. ಇನ್ನು ಕೇತು ಹನ್ನೊಂದನೇ ಮನೆಯಿಂದ ಹತ್ತನೇ ಮನೆಗೆ ಏಕಾದಶ ಶುಭ ಸ್ಥಾನ, ಲಾಭಸ್ಥಾನದಿಂದ ಕರ್ಮಸ್ಥಾನಕ್ಕೆ ಬರ್ತಾನೆ. ಹಾಗಾಗಿ ಕರ್ಮಸ್ಥಾನ ಅನ್ನುವಂಥದ್ದನ್ನು ಯೋಚನೆ ಮಾಡಿದಂತಹ ಸಂದರ್ಭದಲ್ಲಿ ಯಾರ ಮನೆ ಅನ್ನುವುದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಇಲ್ಲಿ ಪ್ರಾತಃ ಕಾಲದಲ್ಲಿ ಸೂರ್ಯನ ಮಂತ್ರಗಳನ್ನು ಹೇಳ್ಕೊಳ್ಳಿ, ಆದಿತ್ಯ ಹೃದಯವನ್ನು ಹೇಳ್ಕೊಳ್ಳಿ, ಲೇಜಿನೆಸ್ ದೂರವಾಗತ್ತೆ. ಕೇತುವಿನಿಂದ ಉಂಟಾಗುವಂತಹ ದೋಷಗಳು, ಕರ್ಮಸ್ಥಾನಕ್ಕೆ ಬಂದಂತಹ ಕೇತುವಿನಿಂದ ಉಂಟಾಗುವಂತಹ ಎಲ್ಲ ದೋಷಗಳು ಪರಿಹಾರವಾಗತ್ತೆ. ನಿಮ್ಮ ಜೀವನದಲ್ಲಿ ಆದಿತ್ಯ ಹೃದಯ ಅಥವಾ ಸೂರ್ಯ ನಮಸ್ಕಾರ ಮಾಡುವಂಥದ್ದು, ಸೂರ್ಯದೇವರ ಮಂತ್ರಗಳನ್ನ ಹೇಳ್ಕೊಳ್ತಕ್ಕಂಥದ್ರಿಂದ ಕೇತು ಕರ್ಮಸ್ಥಾನಕ್ಕೆ ಬಂದಂತಹ ಕೇತು ದೋಷವೆಲ್ಲವೂ ಪರಿಹಾರವಾಗಿ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಿ.
ಹಾಗಾಗಿ ಒಟ್ಟಾರೆಯಾಗಿ ಶುಭ ಫಲ ಇದೆಯಾ ಅಂತ ಕೇಳಿದ್ರೆ ಪರ್ಸಂಟೇಜ್ ವೈಸು ಕಳೆದ ತಿಂಗಳಿಗಿಂತ ಈ ತಿಂಗಳು ತುಂಬ ಚೆನ್ನಾಗಿದೆ ಅನ್ನುವಂತಹ ಮಾತನ್ನು ಹೇಳ್ತಾ ದೇವತಾರಾಧನೆ ಮಾಡ್ಕೊಳ್ಳಿ, ದೈವಿ ಶಕ್ತಿಯನ್ನು ಜಾಗೃತ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಲಿ ಅನ್ನುವಂತಹ ಪ್ರಾರ್ಥನೆ ಮಾಡ್ತಾ, ಇದಲ್ಲದೇನೇನೆ ಇನ್ನೂ ಹೆಚ್ಚಿನದಾಗಿರ್ತಕ್ಕಂತಹ ಸಮಸ್ಯೆಗಳಿದ್ರೆ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿ ಅಥವಾ ನೇರವಾಗಿ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ ಅನ್ನುವಂತಹ ಮಾತನ್ನು ಹೇಳ್ತಾ ಮೇ ಎರಡು ಸಾವಿರದ ಇಪ್ಪತ್ತೈದು ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.